ಸೌಜನ್ಯನನ್ನು ಅತ್ಯಾಚಾರ ಮಾಡಿದವರು ಯಾರು? ಅವಳ ಅತ್ಯಾಚಾರ ಆಗಿದ್ದು ನೂರಕ್ಕೂ ನೂರು ಸತ್ಯ. ಬಾಯ್ ಬಿಡಿಯಪ್ಪ, ನಾವು ಇಷ್ಟು ಹೋರಾಡ್ತಾ ಇದ್ದೇವಲ್ಲ, ನಾವು ಇಷ್ಟು ಒದರ್ತಾ ಇದ್ದೇವಲ್ಲ ಹನ್ನೊಂದು ವರ್ಷದಿಂದ, ಯಾಕಪ್ಪ ಹರ್ಷೇಂದ್ರ ಹೆಗ್ಡೆ ಮಾತಾಡೋದಿಲ್ಲ?
ಆ್ಯಕ್ಚುಲಿ ಆ ಹುಡುಗಿನ ಕೇಳಬೇಕಾಗಿತ್ತಮ್ಮ, ಎರಡು ದಿನದ ಘಟನೆ ಹೆಂಗಿತ್ತು ಅಂತಂದ್ಬಿಟ್ಟು.
ನ್ಯಾಯ ಕೇಳೋದ್ರಲ್ಲೂ ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತೋ ನನಗಂತೂ ಗೊತ್ತಿಲ್ಲ.
ಸಮೀರ್ ಅವರು ವಿಡಿಯೋ ಹಾಕಿದ ಆಲೇ ಒಂದ್ಸತಿ ಹೋಗಿತ್ತು, ತಿರ್ಗಾ ರಿಟರ್ನ್ ಬಂದೈತೆ. ಯಾರ್ಯಾರು ಇನ್ನೂ ಆ ವಿಡಿಯೋ ನೋಡಿಲ್ವೋ ಎಲ್ಲರೂ ದಯವಿಟ್ಟು ಹೋಗಿ ಆ ವಿಡಿಯೋ ನೋಡಿ ಅಂತ ಹೇಳ್ತಾ ಬನ್ನಿ. ಈಗ ಅವ್ರು ಮಾಡಿರೋ ವಿಡಿಯೋ ಬಗ್ಗೆ ನೋಡ್ಕೊಂಡು, ಅವ್ರು ಮಾಡಿರೋ ವಿಡಿಯೋ ಕಂಟೆಂಟೇ ಬೇರೆ, ಈಗ ತಿಳ್ಕೊಂತಿರೋ ಜನಗಳು ತಲೆಯಲ್ಲಿರೋ ಐಡಿಯಾಗಳೇ ಬೇರೆ. ಈಗ ಅವರು ಒಬ್ಬರು ಮುಸ್ಲಿಮು ಸಮೀರ್ ಅವರು, ಹಂಗಾಗಿ ಈಗ ಹಿಂದೂಗಳು ಏನಂತವ್ರೆ, ಧರ್ಮಸ್ಥಳದ ದೇವಸ್ಥಾನದ ಬಗ್ಗೆ ಏನೇನು ಬಾಯಿಗೆ ಬಂದಂಗೆ ಮಾತಾಡ್ತವನೆ, ನಮ್ಮ ಸಂಸ್ಕೃತಿ ಬಗ್ಗೆ ಹಾಳು ಮಾಡ್ತವನೆ, ಹಂಗೆ ಹಿಂಗೆ ಅವ್ನು ಮುಸ್ಲಿಮು ಅಂತೇಳಿ ಎಲ್ಲ ಈ ಕಿತಾಪತಿ ಖ್ಯಾತೆಗಳನ್ನೆಲ್ಲ ಎತ್ಕೊಂಬಂದು ಮಾತಾಡ್ತಾ ಇದ್ದೀರಾ.
ಹಿಡಿತದಲ್ಲಿ ಎಲ್ಲಾ ಹಿಂದೂ ದೇವಸ್ಥಾನಗಳು ಇರಬೇಕು ಅಂತ ಎಂ ಡಿ ಸಮೀರ್ ಹೈಲೈಟ್ ಮಾಡ್ತಿರೋ ವಿಚಾರ ಏನು?
ಲೋ ಗುರುಗಳೇ, ನೀನು ಫಸ್ಟು ಅವನ ವೀಡಿಯೋಗಳು ಪೂರ್ತಿ ನೋಡು. ನೀನು ಏನಕ್ಕೆ ಅರ್ಧ ಬರ್ಧ ತಿಳ್ಕೊಂಡು ಏನೇನೋ ಮಾತಾಡ್ತೀಯಲ್ಲ. ಹೈಲೈಟ್ ಆಗ್ಬೇಕಾಗಿರೋ ವಿಷಯ, ಹೈಲೈಟ್ ಆಗಿರೋ ವಿಷಯ ಬರೀ ಸೌಜನ್ಯ ಬಗ್ಗೆ ಮಾತ್ರನೇ ಹೊರತು ದೇವಸ್ಥಾನದ ಬಗ್ಗೆ ಅಲ್ಲ. ಈಗ ಆಯ್ತಪ್ಪ, ಈಗ ನೀನು ಹೇಳಿದ ಲೆಕ್ಕಾಚಾರಕ್ಕೆ ಹೋಗ್ಬೇಕು ಅಂತಂದರೆ ಈಗ ಧರ್ಮಸ್ಥಳ ಗೌರ್ಮೆಂಟ್ ಅಧೀನಲ್ಲಿ ಐತಾ? ಇಲ್ಲ. ಏಂತಕ್ಕಿಲ್ಲ? ನೀನೇ ಹೇಳು, ನೀನೇ ಯೋಚನೆ ಮಾಡ್ಕೊಂಡು ನೀನೇ ಮಾತಾಡಪ್ಪ, ಇದನ್ಯಾರು ಬೇಡ.
ಅಂದ್ರೆ ನೀವು ಎಂತಹ ಮೂರ್ಖರು, ನಿಮ್ಮಿಂದನೇ ನಮ್ಮ ದೇಶಕ್ಕೆ ಇವತ್ತು ಈ ಪರಿಸ್ಥಿತಿ ಬಂದಿರೋದು. ಅಂದ್ರೆ ಅವರು ಹಿಂದಿನಿಂದಲೂ ಮಾಡಿದ್ದು ಇಂಥದ್ದೇ, ನಮ್ಮ ಒಳಗೆ ಬರೋದು, ನಮ್ಮ ಒಳಗೆ ಶಾಮೀಲಾಗೋದು, ನಮ್ಮವ್ರನ್ನೇ ಅವರ ಕಡೆಗೆ ಎಳೆಯೋದು, ಆಮಿಷ ತೋರಿಸೋದು, ಆಮೇಲೆ ಅವರಿಂದನೇ ನಮ್ಮನ್ನ ಮುಗಿಸೋದು, ಆಮೇಲೆ ಆ ಆಮಿಷ ತೋರಿಸಿದಂತಹ ವ್ಯಕ್ತಿಗಳನ್ನು ಮುಗಿಸಿ ತಾವು ಪಟ್ಟವನ್ನ ಕಟ್ಕೊಳ್ಳೋದು. ನಿಮ್ ಯೋಚನಾ ಶಕ್ತಿಗೆ ಏನಾಗಿದೆ? ಇದ್ರ ಹಿಂದಿನ ಕೈವಾಡ ಏನು, ಮರ್ಮ ಏನು ಅನ್ನೋದ್ರ ಬಗ್ಗೆ ಅರಿವಿಲ್ವಾ ನಿಮ್ಗೆ?
ಏ ಬಿಡೋಣ, ಜನಗಳಿಗೆ ಯಾರಿಗೂ ಅರಿವಿಲ್ಲಣ್ಣ, ಎಲ್ಲ ದಡ್ಡನ ಮಕ್ಕಳಣ್ಣ. ನೀನು ಒಬ್ಬನೇ ಬುದ್ಧಿವಂತ. ಇಲ್ಲಿ ಒಂದು ನಿನಗೆ ಜಾತಿ, ಸಂಸ್ಕೃತ, ಭಾಷೆ, ನಾಡು ನುಡಿ, ಕಾನೂನು ಕಟ್ಲೆ ಇವೇ ನಿಂಗೆ ದೊಡ್ಡದಾಗೈತೆ. ಅಲ್ಲಿ ಒಂದು ಹೆಣ್ಮಗ್ಳಿಗೆ ಅತ್ಯಾಚಾರ ಆಗಿರೋದ್ರ ಬಗ್ಗೆ ಧ್ವನಿ ಎತ್ತಿದಾಗ ನಿಂಗೆ ಅದು ಕಣ್ಣಿಗೆ ಕಾಣಿಸ್ತಾ ಇಲ್ಲ. ನಿನಗೇನೋ ನಿನ್ನ ಜಾತಿ ಧರ್ಮ. ಫಸ್ಟು ಒಂದು ಹೆಣ್ಣು ಕರೆಕ್ಟಾಗಿದ್ದರೆ ಒಂದು ಹೆಣ್ಣಿಗೆ ಅನ್ಯಾಯ ಆಗೈತೆ ಅನ್ನೋದು ಅದು ನಿಮ್ಗೆ ಲೆಕ್ಕಕ್ಕಿಲ್ಲ. ನಿಮಗೇನು ಜಾತಿ ಧರ್ಮ ಇದೇ ಮುಖ್ಯ ಅಂತ ಅಂದಮೇಲೆ ನಿನ್ನ ಮನೇಲೂ ಒಂದು ಹೆಣ್ಮಗಳು ಅನ್ನೋದು ಇದ್ದೇ ಇರುತ್ತೆ. ಅಕ್ಕ ತಂಗಿ ಅಷ್ಟೇ ಯಾಕೆ, ನಿಮ್ಮ ಅಮ್ಮನೂ ಒಂದು ಹೆಣ್ಣೆ. ನಿಮ್ಮ ಅಮ್ಮಂಗೆ ಇದೇ ಥರ ಆಗಿದ್ದರೆ ನೀನು ಸುಮ್ಕಿರ್ತಿದ್ದ? ಆವಾಗಲೂ ನಿನ್ನ ಜಾತಿ ಬಗ್ಗೆ ಮಾತಾಡ್ತಿದ್ದ?
ವಿಚಾರಗಳು ನರೇಶನ್ ಅನ್ನ ನೋಡಿ ಯಾವ್ದೋ ಸಿನಿಮಾ ನೋಡ್ದಂಗಾಗಿ ನಿಮ್ಗೆ ಇಂಪ್ರೆಸ್ ಆಯ್ತು, ಒಳಗಡೆ ಆಕ್ರೋಶ. ನಾವು ವ್ಯಕ್ತಿಗಳನ್ನ ಗೌರವಿಸೋದಿಲ್ಲ, ನಮ್ಮ ಸಂಸ್ಕೃತಿಯನ್ನ, ಆಚಾರ ವಿಚಾರಗಳನ್ನ ಗೌರವಿಸ್ತೀವಿ, ನಮ್ಮ ದೇವಸ್ಥಾನಗಳನ್ನ ಗೌರವಿಸ್ತೀವಿ, ನಮ್ಮ ಧರ್ಮವನ್ನ ಗೌರವಿಸ್ತೀವಿ. ಅಲ್ಲನ್ನ ಟಚ್ ಮಾಡಬೇಡ ನೀನು, ಅದನ್ನ ಟಚ್ ಮಾಡಬೇಡ ನೀನು, ಊರಿನ ಗೌಡನ್ನ ಟಚ್ ಮಾಡು ನೀನು. ಸ್ಥಾನವನ್ನ, ಧರ್ಮವನ್ನ, ಶಿವನನ್ನ, ಮಹಾದೇವನನ್ನ ಎಳಿಬೇಡ.
ಓ ಅಣ್ಣ, ನೀನು ಆ ರೂಟಲ್ಲಿ ಬರ್ತಾ ಇದೀಯಾ, ಇವಾಗ ಗೊತ್ತಾಗೈತಣ್ಣ.
ಯಾವ ದೇವ್ರು ಕೂಡ ಈಗ ಹೆಣ್ಣಿಗೆ ಅನ್ಯಾಯ ಆಗೈತೆ ಅಂತಂದ್ಮೇಲೆ ನೋಡ್ಕೊಂಡು ಸುಮ್ಕಿರಿ, ಆದರೆ ನನ್ನ ಬಗ್ಗೆ ಮಾತಾಡಿದ್ರೆ ಮಾತ್ರ ಧ್ವನಿ ಎತ್ಕೊಂಡು ಮಾತಾಡ್ರಿ ಅಂತೇಳಿ ಯಾವುದೊಂದು ದೇವ್ರು ಹೇಳಿತಣ್ಣ? ನಿನಗೆ ಮಾತ್ರ ಒಬ್ಬಂಗೆ ಬಂದು ಹೇಳಿರ್ಬೋದೇನೋ ಅಷ್ಟೇ ಅಣ್ಣ, ನಮಗಂತೂ ಹೇಳಿಲ್ಲ. ನಾನು ಒಬ್ಬ ಹಿಂದೂನೇ, ಒಪ್ಕೊಂತೀನಿ. ಈಗ ಅವರು ಒಬ್ಬರು ಮುಸ್ಲಿಮೇ. ಯಾರು ಮುಸ್ಲಿಮು ಯಾರು ಹಿಂದೂ ಅನ್ನೋದು ಮುಖ್ಯ ಅಲ್ಲ, ಹೆಣ್ಣಿಗೆ ಅನ್ಯಾಯ ಆಗೈತೆ ಅದ್ರ ಬಗ್ಗೆ ಧ್ವನಿ ಎತ್ತೋದು ಮಾತ್ರ ಮುಖ್ಯ ಅಂತೇಳಿ ಇಲ್ಲೆಲ್ಲ ಹೇಳ್ತಾವ್ರೆ. ನೀನು ಅದನ್ನ ಬಿಟ್ಟು ಬೇರೆ ಎಲ್ಲ ತಿಳ್ಕೊಂತ ಇದೀಯ ಅಂದಮೇಲೆ ನೀನು ನಿಂಗೆ ಹೇಳೋಣ, ನಿನಗೆ ಕರೆಕ್ಟಾಗಿ ಹೇಳೋಣ, ಗೌಡ್ರ ಕುಟುಂಬದವ್ರು ನಿನಗೆ ಎಷ್ಟು ಲಕ್ಷ ದುಡ್ಡು ಕೊಟ್ಟರು, ಅವ್ರ ಪರವಾಗಿ ಮಾತಾಡು, ಆ ದೇವಸ್ಥಾನದ ಬಗ್ಗೆ ಪರವಾಗಿ ಮಾತಾಡು. ಈಗ ಹೆಣ್ಣಿನ ಬಗ್ಗೆ ಕ ಮುಚ್ಕೊಂಡು ಹೋಗ್ಬಿಡ್ಲಿ ಕೇಸು, ನೀನು ದೇವಸ್ಥಾನದ ಬಗ್ಗೆ ಸಂಸ್ಕೃತಿ ಬಗ್ಗೆ ಅವಮಾನ ಮಾಡ್ತವನೆ ಅಂತ ಮಾತಾಡು ಅಂತೇಳಿ ನಿನಗೆ ಎಷ್ಟು ದುಡ್ಡು ಕೊಟ್ರಣ್ಣ? ಕೊಟ್ಟಿರ್ತಾರೆ ನಿಂಗೂ ಒಂದು ಸುಮಾರು. ಏನು ಅವ್ರಿಗೆ ದುಡ್ಡಿಗೇನು ಬರ ಇಲ್ಲ, ಧರ್ಮಸ್ಥಳದಾಗ ಬಂದಿರೋ ದುಡ್ಡನ್ನೆಲ್ಲ ಕೂಡಿಕ್ಕಿ ಕೂಡಿಕ್ಕಿ ಅದರೊಳಗೆ ನಿಂಗೂ ಒಂದು ಹತ್ತು ಪರ್ಸೆಂಟೇಜ್ ಕೊಟ್ಟಿರ್ತಾರೆ ಅಲ್ವಾ ಅಣ್ಣ? ನಾವು ಹೇಳ್ತಾರೋ ಸುಳ್ಳಾಗಿದ್ದರೆ ಸಗಣಿ ತಿಂದು ಮಕ್ಕೊಂಬಿಡು ನೀನು, ನೀನು ಅದಕ್ಕೂ ಲಾಯಕ್ಕಿಲ್ಲ ನೀನು. ಇದೇ ಥರದಕ್ಕೆ ಇದಕ್ಕೆ ಸಂಬಂಧಪಟ್ಟಿದ್ದ ಕೆಲಸನ ನಮ್ಮ ಡಿ ಬಾಸ್ ಅವರು ಮಾಡಿದರು, ಅದನ್ನು ಮಾತ್ರ ಸಿಕ್ಕಾಪಟ್ಟೆ ವೈರಲ್ ಮಾಡಿದ್ರಿ. ಯಾಕೆ ಹೇಳ್ರಿ, ಒಳ್ಳೆ ವ್ಯೂಸು ಒಳ್ಳೆ ಕಲೆಕ್ಷನ್ ಆಗುತ್ತೆ ಅಂತ ತಾನೇ. ಬ್ಯಾ ಬಡವ್ರ ಮನೆ ಹೆಣ್ಮಕ್ಳು, ಬಡವ್ರ ಮನೆ ಮಕ್ಕಳು, ಇವ್ರಿಗೇನು ಅನ್ಯಾಯ ಆದರೆ ಅವೆಲ್ಲ ಏನು ಕೇಳೋದು ಬೇಡ. ಅವಾಗ ನಿಮಗೆ ಸಂಸ್ಕೃತ, ಜಾತಿ, ಅದು ಇದು, ಕಾಳು ಮೂಳು, ಕಸೆ ಕಡ್ಡೆ ಇವೇ ಮುಖ್ಯ ನಿಮಗೆ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ಇವ್ರಿಗೆ ಮಾಡಿದ್ರೆ ವ್ಯೂಸ್ ಬರೋಲ್ಲ, ಏನು ಕೇಳು? ಇವ್ರು ಬಡವರು, ಜನಗಳಿಗೆ ಯಾರಿಗೂ ಇವರು ಅರಿವು ಇಲ್ಲ, ಇವ್ರು ಯಾರು ಅಂತ ಗೊತ್ತಿಲ್ಲ. ಅದೇ ದರ್ಶನ್ ಅವ್ರು ಏನೋ ತಪ್ಪು ಮಾಡಿ ತಪ್ಪು ಮಾಡಿದ್ರು ಅಕಸ್ಮಾತು ಎಷ್ಟೇ ಆಗಲಿ ಸೆಲೆಬ್ರಿಟಿ ಅಲ್ವಾ, ಒಳ್ಳೆ ವ್ಯೂಸ್ ಹೊಡೆಯುತ್ತೆ, ಒಳ್ಳೆ ಲೈಕ್ಸ್ ಬರುತ್ತೆ, ಒಳ್ಳೆ ಕಲೆಕ್ಷನ್ ಆಗುತ್ತೆ ಅನ್ನೋ ನಿಮ್ಮ ಅಭಿಪ್ರಾಯ. ಅದೇ ಬಡವ್ರ ಮನೆ ಮಕ್ಳಿಗೆ ಅನ್ಯಾಯ ಆಗಿಬಿಟ್ರೆ ಕೇಳೋರು ಯಾರೂ ಇರೋಲ್ಲ. ಅವಾಗ ನಿಮಗೆ ಜಾತಿ, ಸಂಸ್ಕೃತ, ಆಳು ಮೂಳು, ಕಸ ಕಡ್ಡಿ ಇಂಥವು ಮಾತ್ರ ಬೆಳಕಿಗೆ ಬರುತ್ತೆ, ಬೇರೆ ಏನೋ ಅವ್ರಿಗೇನು ಅನ್ಯಾಯ ಆಗೈತೆ ಅಂತೇಳಿ. ಕೊನೆಗೆ ಫೈನಲಲ್ಲಿ ನಿನಗೆ ಜಾಸ್ತಿ ಹೇಳೋಕೆ ಹೋಗಲ್ಲ, ನಿನ್ನ ಮನೇಲೂ ಹೆಣ್ಮಕ್ಳು ಅವ್ರೆ. ಈಗ ನಿಮ್ಮ ನೀವು ನಮಗೆ ಯಾಕೆ ಬೇರೆಯವ್ರ ಮನೆ ಹೆಣ್ಮಕ್ಳು ಅಂತಂದರೆ ಮುಂದಕ್ಕೂ ಬೇರೆಯವರು ಕೂಡ ಹಂಗೆ ಯೋಚನೆ ಮಾಡ್ತಾರೆ. ನಿನಗೆ ನಮ್ಗೆ ಯಾಕಪ್ಪ ಅವ್ರ ಮನೆ ಹೆಣ್ಮಕ್ಳು ಅಂತೇಳಿ ಹಾಳಾಗೋದ್ರೆ ಹಾಳಾಗೋಗ್ಲಿ ಅಂತೇಳಿ ಸುಮ್ಕಾಗಿ ಹೋಗ್ತಾರೆ. ಅದನ್ನ ನೀನು ಸ್ವಲ್ಪ ತಲೆಗೆ ಇಕ್ಕೊಂಬಿಟ್ಟು ಮಾತಾಡೋದು ಕಲ್ಕ. ಮುಸ್ಲಿಮು ಹಿಂದೂ ಅವ್ರ ಬಗ್ಗೆ ಇವ್ರು ಮಾತಾಡ್ತವ್ರೆ, ಇವ್ರ ಬಗ್ಗೆ ಅವ್ರು ಮಾತಾಡ್ತವ್ರೆ, ನಮ್ಮ ಬಗ್ಗೆ ಅವ್ರು ಯಾಕೆ ಮಾತಾಡಬೇಕು? ನಿಮ್ಮಂಥವ್ರು ಇರೋದ್ರಿಂದ ನಿಮ್ಮಂಥವ್ರು ಇರೋದ್ರಿಂದ ನಮ್ಮ ದೇಶದಲ್ಲಿ ಸಂಸ್ಕೃತಿಗೆ ಅವಮಾನ ಆಗ್ತೈತೆ ಅನ್ನೋದು ಮಾತ್ರ ಪಕ್ಕ ನಿಜಾನೇ ಹೊರತು ಒಳ್ಳೇದಂತೂ ಆಗ್ತೈತೆ ಅಂತೇಳಿ ಯಾವುದೇ ಕಾರಣಕ್ಕೂ ಸುಳ್ಳದು. ಈ ಕೆಲಸದ ಬಗ್ಗೆ ನಿಜವಾದ ಆರೋಪಿಗಳು ಏನಾದ್ರು ಸಿಕ್ಕಿದ್ರೆ ಇವ್ರನ್ನೆಲ್ಲ ಕೆಡಿಕೊಂಡು
ರೇಪ್ ಮಾಡ್ರೆ ದನ ಕುರಿಗೆ ಬೀಗ ಬೀಗ ಹೊಡಿತಾರಲ್ಲ, ಆ ತರ ಈಗ ಹೊಡಿತೀನಿ, ಒಪ್ಕೊಂತೀರೇನ್ರಿ?
ಈ ಥರ ಏನಾದರೂ ಒಬ್ರಿಗೆ ಈ ಥರ ಶಿಕ್ಷೆ ಆಗಿಬಿಟ್ರೆ ನನ್ನ ಮಕ್ಕಳು ಪೂರ್ತಿ ಸಾಯಲೂಬಾರ್ದು, ಈ ಥರ ಬದುಕಲೂಬಾರ್ದು. ನಳ್ಳಿ ನಳ್ಳಿ ಸಾಯೋದು ನೋಡಿದ್ರೆ ಇನ್ನೂ ಕೆಲವು ಜನಕ್ಕೆ ಮ ಆ ಕೆಲಸ ಕೈ ಹಾಕೊಬೇಕು ಅಂತ ಅಂದವ್ರಿಗೂ ಭಯ ಹುಟ್ಟಬೇಕು ಜೀವನದಲ್ಲಿ.